ಗಂಭೀರ ಗಾಯಗೊಂಡು ಅತ್ತಿತ್ತ ಓಡಾಡುತ್ತಿದ್ದ ಎತ್ತನ್ನ ಮಹಾಬಲೇಶ್ವರ ದೇವಾಲಯದ ಸಿಬ್ಬಂದಿ ಹರಸಾಹಸ ಮಾಡಿ ಹಿಡಿದು ಚಿಕಿತ್ಸೆ ಕೊಡಿಸಿ ಮಾನವೀಯತೆ ಮೆರೆದ ಘಟನೆ ಸೋಮವಾರ ನಡೆದಿದೆ. ಕಳೆದ ಒಂದು ವಾರದಿಂದ ಬೀಡಾಡಿ ದನದ ಎರಡು ಕೊಂಬಿನ ಭಾಗಕ್ಕೆ ಗಾಯವಾಗಿತ್ತು. ಹುಳುವಾಗಿ ಹೊಲಸು ವಾಸನೆ ಬರುತ್ತಿತ್ತು. ಹಲವರು ಅದನ್ನ ಹಿಡಿಯಲು ಹೋದ್ರೂ ಸಿಗದೆ ತಪ್ಪಿಸಿಕೊಳ್ಳುತ್ತಿತ್ತು. ಮಹಾಬಲೇಶ್ವರ ಮಂದಿರದ ಸಿಬ್ಬಂದಿ ವಿನಾಯಕ್ ಮತ್ತು ವೆಂಕಟೇಶ್ ನಾಯಕ್ ಇಬ್ಬರು ಸಂಗಮನಾಲಾದ ಬಳಿ ಇದ್ದದ್ದನ್ನ ಗಮನಿಸಿದ್ದು, ಹಿಡಿದು ಕರೆತರಲು ಪ್ರಯತ್ನಿಸಿದ್ರೂ ಸಿಗದೆ ತಪ್ಪಿಸಿಕೊಂಡಿತ್ತು. ಆದರೂ ಬಿಡದೆ 1 ಕಿಲೋಮೀಟರ್ ಅಧಿಕ ದೂರ ಸುತ್ತಾಡಿ ಎತ್ತನ್ನ ದೇವಾಲಯದ ಅಮೃತಾನ್ನ ಭಾಗಕ್ಕೆ ಕರೆತಂದು ಕಟ್ಟಿಹಾಕಿದ್ದು, ಪಶು ಇಲಾಖೆ ಅಧಿಕಾರಿ ಪಿಎಂ ನಾಯ್ಕ್ಗೆ ಕರೆ ಮಾಡಿ ತಿಳಿಸಿದ್ದು, ತಕ್ಷಣ ಬಂದ ಇವರು ಸೂಕ್ತ ಚಿಕಿತ್ಸೆಯನ್ನ ನೀಡಿದ್ದಾರೆ. ಹಾಗೂ ಕಿವಿಗೆ ಇದ್ದ ಟ್ಯಾಗ್ ಸಹಾಯದಿಂದ ಮಾಲೀಕರನ್ನ ಪತ್ತೆ ಮಾಡಿ ದೂರವಾಣಿ ಮೂಲಕ ಸಂಪರ್ಕಿಸಿ ವಿಷಯ ತಿಳಿಸಿದ್ದು, ನಂತರ ಮಾಲೀಕರಿಗೆ ಹಸ್ತಾಂತರಿಸಲಾಗಿದೆ. ಅಲ್ಲದೆ ಒಂದು ವಾರದ ಔಷಧವನ್ನ ನೀಡಿದ್ದಾರೆ. ಕಳೆದ ಒಂದು ವರ್ಷದಿಂದ ಈ ದನ ಪೇಟೆಯಲ್ಲೇ ಇತ್ತು ಎಂದು ತಿಳಿದು ಬಂದಿದ್ದು, ಕಟುಕರು ಈ ದನವನ್ನ ರಾತ್ರಿ ವೇಳೆ ಕೋಡಿಗೆ ಹಗ್ಗ ಹಾಕಿ ತುಂಬುವ ವೇಳೆ ತಪ್ಪಿಸಿಕೊಂಡಿದ್ದು, ಆ ಸಮಯದಲ್ಲಿ ಗಾಯವಾಗಿದೆ ಎನ್ನಲಾಗುತ್ತಿದೆ. ಇದರಂತೆ ಹಲವು ಬೀಡಾಡಿ ದನಗಳಿಗೂ ಗಾಯವಾಗಿದೆ ಎಂದು ಹೇಳಲಾಗುತ್ತಿದ್ದು, ಈ ಬಗ್ಗೆ ಪೊಲೀಸ್ ಇಲಾಖೆ ಪರಿಗಣಿಸಬೇಕು ಎಂದು ಜನರು ಆಗ್ರಹಿಸುತ್ತಿದ್ದಾರೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation.
For appointment contact 08382222222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.